ಹಣಕಾಸು ಸಂಸ್ಥೆಯ ಸಿಬ್ಬಂದಿ ಕಿರುಕುಳದಿಂದಾಗಿ ಬಾಗಲಕೋಟೆಯಲ್ಲಿ ವ್ಯಕ್ತಿಯೋರ್ವ ಆತ್ಮಹತ್ಯೆಗೆ ಶರಣಾದ ಘಟನೆ ನಡೆದಿದೆ. ದಾದಾ ಹೇತ ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿಯಾಗಿದ್ದು, ಆತ್ಮಹತ್ಯೆ ಮಾಡಿಕೊಂಡ ದಾದಾಗೆ ಮೂವರು ಮಕ್ಕಳಿದ್ದಾರೆ. ಕ್ಯಾನ್ಸರ್ ಚಿಕಿತ್ಸೆಗಾಗಿ ಮೂರು ಲಕ್ಷ ಸಾಲ ಮಾಡಿದ್ದರು. ಸಾಲದ ಕಂತು ಮತ್ತು ಬಡ್ಡಿಯ ಹಣ ತುಂಬಿಲ್ಲ ಎಂದು ಪದೇ ಪದೇ ಹಣಕಾಸು ಸಂಸ್ಥೆಯ ಸಿಬ್ಬಂದಿ ಮನೆಗೆ ಬಂದು ಬೆದರಿಕೆ ಹಾಕಿದ್ದರಂತೆ. ಹೀಗಾಗಿ ಮನನೊಂದು ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ. ಬಾಗಲಕೋಟೆಯ ನಲವತ್ತೆರಡು ವರ್ಷದ ದಾದಾ ಹೇತ್ ಆತ್ಮಹತ್ಯೆಗೆ ಶರಣಾದ ವ್ಯಕ್ತಿ.
ದಯವಿಟ್ಟು ಅವ್ರ ಹಿಂಗೆ ಮಾಡ್ಕೊಳ್ಬೇಕು ನೀವು ದಯವಿಟ್ಟು.
ಈತನಿಗೆ ಮೂರು ಜನ ಮಕ್ಕಳಿದ್ದು, ಹೆಂಡತಿ ಮತ್ತು ಮಕ್ಕಳು ಅನಾಥರಾಗಿದ್ದಾರೆ.
ಅವ್ರಿಗೆ ಏನಾರ ಇರೋದು ಅಕೌಂಟು ಅವ ಹುಲ್ಲು ಹಾಕೊಳ್ಳೋ ಮನುಷ್ಯ ಇದ್ದಿದ್ದಿಲ್ಲ.
ಖಾಸಗಿ ಹಣಕಾಸು ಸಂಸ್ಥೆಯವರು ಇನ್ನೆಷ್ಟು ಬಲಿಗಳನ್ನು ತೆಗೆದುಕೊಳ್ಳುತ್ತಾರೋ ಗೊತ್ತಿಲ್ಲ, ಅಂತವರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕಿದೆ.
ಇವರು ಎಲ್ಲ ಬ್ಯಾಂಕ್ನವ್ರು ಬಂದು ಇವ್ರು ಲೋಕಲ್ ಲೀಡರ್ಗಳು ಬಂದು ಏನು ಮಾಡ್ಯಾರ, ಟೆನ್ಷನ್ ಕೊಟ್ಟಾರ ಅಂತೇಳಿ ಕೇಸಿಂದ ಅವ ತೀರ್ಕೊಂಡಾರ.
ಕೊಟ್ಟಾರ್ರಿ ನಮ್ಮ ತಮ್ಮಗೆ.
ಇಷ್ಟು ಸಣ್ಣ ಮಕ್ಕಳಿಗೆ ಏನೈತಿ, ಈಕಿ ಏನು ಮಾಡ್ಬೇಕು ಈಗ ನಮ್ಮ ವೈನಿ?
ಈಗ ಏನ್ ಮಾಡ್ಬೇಕು ನಾವು?
ಆಕಿ ನಾವು ನಮ್ಮ ಕಡೆ ಕೇಳಿದ್ದಂತೆ ನಾವು ರೊಕ್ಕ ಕೊಡ್ತಿದ್ವಿ, ಆದ್ರೆ ನಮ್ಮ ಕಡೆ ಏನೂ ಕೇಳಿಲ್ಲ ಅವ. ನನಗೆ ಐದು ಗಂಟೆಗೆ ಬಾ ಭಯ ನೀನು ಅಂತ ಇದ್ದ. ಐದು ಗಂಟೆಗೆ ಬಾ ಭಯ ನೀನು, ಬಂದೇನೆ ನಿನ್ನ ಜೊತೆ ಮಾತಾಡೋದೈತೆ ಅಂತ ಹೇಳ್ದ. ಆದ್ರೆ ಐದು ಗಂಟೆಗೆ ಅದ್ರ ಸಂಬಂಧ ಕರೆದಿದ್ದ ಅನ್ನೋದು ನಮಗೂ ಗೊತ್ತಿದ್ದಿಲ್ಲ ಸರ. ಈ ಥರ ಆಗತ್ತೆ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಇವ್ರು ಹಿಂಗೆ ಮಾತಾಡೋದಂಕ್ರ ಸರಿ ಅನ್ಸೋದಿಲ್ಲಲ್ಲ. ಈ ಸಣ್ಣ ಸಣ್ಣ ಮಕ್ಕಳಿಗೆ ಏನೈತೆ ಕಟ್ಕೊಂಡೇನೈತೆ, ಅಕ್ಕಿ ಏನು ಮಾಡ್ಕೋಬೇಕು ಈಗ? ಅಕ್ಕಿ ಉಪಜೀವನಕ್ಕೆ ಏನು ಮಾಡ್ಬೇಕು? ದಯವಿಟ್ಟು ನೀವೇನೈತೆ ನೋಡಿ, ಅವ್ರ ಮ್ಯಾಗ ಏನು ಕ್ರಮ ತಗೋತೀರ ಅನ್ನೋದು ಗೊತ್ತಿಲ್ಲ ನನಗೆ. ಅಕ್ಕಿಗೆ ಏನೈತಿ ಏನಾರ ಮಾಡಿ ಏನೈತಿ ಮಕ್ಕಳಿಗೆ ಏನೈತಿ ಒಂದು ಆಸರೆ ಮಾಡ್ದಂಗೆ ಏನೈತಿ ನೋಡಿ ಇದು ಮಾಡಿ.
ನಮ್ಮ ಕಡೆ ರೊಕ್ಕ ಇಲ್ಲ, ನಾ ಇನ್ನೊಮ್ಮೆ ತುಂಬ್ತೇನ್ರಿ, ನನಗೆ ಆರಾಮಿಲ್ಲ, ಈಗ ನಮ್ಮ ಕಡೆ ರೊಕ್ಕ ಇಲ್ಲ, ನೀ ಏನು ಮಾಡ್ತಿ ಮಾಡು. ಒಂದ್ಸಲ ಬೈದ್ ನಾವ ನಮ್ಮ ತಮ್ಮ, ಅವನ ಬೈದ್ ಗ್ಯಾಸ ಚಪ್ಲಿ ತಗೊಂಡ್ ಹೊಡ್ಯಾಕತ್ತಾನ, ಇಷ್ಟು ಜಬರ್ದಸ್ತಿ ಮಾಡಾಕತ್ತಾನ ಅವ ಸರ್. ಹಿಂಗೆ ಮಾಡುದು ಏನು ಮಾಡ್ಕೋತಿ ಮಾಡ್ಕೋ ಅಂತಾನವ ಸರ್ ನಮ್ಮ ತಮ್ಮಗೆ.
ಅವ್ರ ಹೆಸರೇನ್ರಿ?
ಬ್ಯಾಂಕಿನ ಹೆಸರು ಏನು ರೀ ಗೊತ್ತಿದೆ?
ಅವರು ಬಂದಿದ್ರಲ್ಲ, ಅವ್ರ ಹೆಸರು ಯಾರಾದರೂ ಗೊತ್ತಾ ನಿಮಗೆ?
ಫೈನಾನ್ಸ್ ಕಂಪ್ನಿ ಏನು ರೀ?
नाम क्या भी मालूम.
ಓ, ಅವ್ರದ್ದು ಫೋನ್ ನಂಬರ್ ಐತ್ರಿ ಸರ್.
ಬ್ಯಾಂಕಿಂದು ಹೆಸರು?
ಫೋನ್ ನಂಬರ್ ಇದೆ.
ಫೋನ್ ನಂಬರ್ಸ್ ಅದಾವ ಸರ್.
ಬ್ಯಾಂಕ ನಾಮ್ ಕ್ಯಾ?
ಓಕೆ, ಯಾವ ಫಿನಾನ್ಸ್ ಸರ್ ಅದು?
ಯಾವ ಫೈನಾನ್ಸ್?
ಇಂಡೋಷನ್ ಬ್ಯಾಂಕ್.
ಇಂಡಸ್ಟ್ರಿಯಲ್ ಬ್ಯಾಂಕ್.
ಇಂಡೋಸಲ್ ಬ್ಯಾಂಕ್. ಹ್ಞೂ ಹ್ಞೂ ಎಷ್ಟು ವರ್ಷ ಆಯಿತು ನೀವು ಇದು ಸಾಲ ತಗೊಂಡು?
ಎರಡು ವರ್ಷ ಆಯ್ತು ಸರ್.
ದೋ ಎರಡು ವರ್ಷ ಆತು.
ಎರಡು ವರ್ಷ ಆಯಿತು. ಓಕೆ, ಎರಡು ವರ್ಷದಲ್ಲಿ ನಿನ್ನೆನಾ ಈ ರೀತಿ ಮನೆಗೆ ಬಂದು ಗಲಾಟೆ ಮಾಡಿದ್ದು ಅಥವಾ ಆವಾಗ ಅವಾಗ ಬಂದು ಗಲಾಟೆ ಮಾಡ್ತಾ ಇದ್ರು?
ಯಾವಾಗ ಹಪ್ತಾ ಹಪ್ತಾ ಬರಾಕತ್ತಾರ್ರಿ. ಒಂದ್ ಮತ್ತ ಈ ಒಂದ್ ಆಪರೇಷನ್ ಆಗೈತಿ, ಅವ್ನ್ ಭಾಳ ತ್ರಾಸ ಆಗೈತಿ, ಈಗ ರೊಕ್ಕ ಇಲ್ಲ ನಾ ತುಂಬ್ತೇವ್.
ಆಪ್ರೇಷನ್ ಯಾವಾಗ ಆಗೈತ್ರಿ?
ಆಪರೇಷನ್ ಹಾಕ್ಯ ಸರ್, ನಾಲ್ಕು ಸ ನಾಲ್ಕು ವರ್ಷ ಆತಲ್ಲ.
ಏ ಇಲ್ಲ, ಎರಡು ಎರಡೂವರೆ ವರ್ಷ.